Suddikatte YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಶ್ವವಸು ನಾಮ ಸಂವತ್ಸರದ ಶುಭ ಗಳಿಗೆಯಲ್ಲಿ ನಮಗೆ ಯುಗಾದಿಯ ಸಂದೇಶವನ್ನು ನೀಡಲಿದ್ದಾರೆ ಆಧ್ಯಾತ್ಮಿಕ ಚಿಂತಕರು ಆಗಿರುವ ಚೀನಾ ಸೋಮೇಶ್ ಅವರು.
ಸಮಸ್ತ ಜನತೆಗೆ ವಿಶ್ವಾವಸು ಸಂವತ್ಸರ ಯುಗಾದಿಯ ಶುಭಾಶಯಗಳನ್ನು ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಭರತ ಭೂಮಿಯಲ್ಲಿ ಇಡೀ ಜಗತ್ತಿಗೆ ಜ್ಞಾನ, ಚೈತನ್ಯ, ಸೌಭಾಗ್ಯ, ಜೀವನ ಮೌಲ್ಯಗಳನ್ನು ಕಲಿಸ್ಕೊಟ್ಟಂಥ ಸನಾತನ ಸಂಸ್ಕೃತಿ ನಮ್ಮದು. ಹಾಗಾಗಿ ಭರತ ಭೂಮಿಯ ಸರ್ವೋಚ್ಚ ನ್ಯಾಯಾಲಯ ಹೇಳ್ತು, ಹಿಂದೂ ಅನ್ನೋದು ಒಂದು ಧರ್ಮ ಅಲ್ಲ, ಅದು ನಮ್ಮ ಜೀವನ ಕ್ರಮ. ಭರತ ಭೂಮಿಯ ಜನತೆಯ ಪ್ರಸ್ತುತ ಕಾಲಘಟ್ಟದ 140 ಕೋಟಿ ಜನತೆಯ ಜೀವನ ಕ್ರಮವೇ ಹಿಂದುತ್ವ. ಈ ಹಿಂದುತ್ವವೇ ಒಂದೊಮ್ಮೆ ಜಗತ್ತನ್ನು ಆಳಲಿಕ್ಕೆ, ಬಾಳಲಿಕ್ಕೆ, ಮುನ್ನೆಲೆಗೆ ಕಾರಣೀಭೂತವಾಗಿತ್ತು. ಹಾಗಾಗಿ ಅಂಥ ಸನಾತನ ಪರಂಪರೆಯ ಯುಗಾದಿ ಉತ್ಸವವನ್ನು ನಾವು ಪ್ರಥಮವಾಗಿ ಹಿಂದೂಗಳು ಆಚರಿಸ್ಕೊಂಡು ಬರ್ತಾ ಇದ್ದೇವೆ. ಯುಗಾದಿ ಹೆಸರೇ ಹೇಳುವಂಗೆ ತ್ರೇತಾಯುಗ, ಅದಕ್ಕೆ ಮೊದಲು ಕೃತಯುಗ, ದ್ವಾಪರ ಯುಗ, ಪ್ರಸ್ತುತ ಕಲಿಯುಗ, ಎಲ್ಲ ಕಾಲಘಟ್ಟಕ್ಕೂ ಕೂಡ ನಮಗೆ ವರ್ಷಾರಂಭ ಯುಗಾದಿಯಿಂದ ಆಗ್ತದೆ. ಪಂಚಾಂಗ ವರ್ಷದಲ್ಲಿ ಶುಭ ದಿನ, ಶುಭಯೋಗ, ಶುಭಕರಣ, ಶುಭ ಸ್ಥಿತಿ, ಶುಭ ಮುಹೂರ್ತ ಈ ಎಲ್ಲವೂ ಆ ಪರ್ವದಲ್ಲಿ ಅಡಕವಾಗ್ತದೆ. ಪ್ರಸ್ತುತ ದಾರ್ಶನಿಕರು ಹೇಳುವಂತೆ ವಿಶ್ವಾವಸು ಸಂವತ್ಸರದ ಈ ಯುಗಾದಿ ಸಮಸ್ತ ಜಗತ್ತಿಗೆ ಎಲ್ಲ ಕ್ಷೋಭೆಯನ್ನು ದೂರ ಮಾಡಿ ಕಲ್ಯಾಣಕಾರಕ ಸಂಗತಿಗಳನ್ನು ಕಾಣ್ತೇವೆ ಅಂತ. ಆ ಯುಗಾದಿಯ ಪರ್ವ ನಮಗೆ ಗೊತ್ತಿರುವ ಹಾಗೆ ಮಲಯಾಳಂನಲ್ಲಿ ಒಂದು ಗಾದೆ ಇದೆ, ಅತಿಯ ಎಂಗಲ್ ಅಮೃತಂ ವಿಷಂ ಅಂತ. ಈ ಯುಗಾದಿ ಹಬ್ಬದಲ್ಲಿ ನಾವು ಬೇವು ಮತ್ತು ಬೆಲ್ಲವನ್ನ ಮೆಲ್ಲುತ್ತೇವೆ. ಆ ಮೂಲಕ ಜೀವನದ ಸಮಾನತೆಯನ್ನ, ಕಷ್ಟ ಸಹಿಷ್ಣುತೆಯನ್ನ ಸಹಿಸಿಕೊಂಡು ಬಾಳೋದನ್ನ ಕಲಿತೇವೆ. ಬೇವು ಕಹಿ ಅಂಶ ಅಂತ ನಾವೆಲ್ಲ ಮಕ್ಕಳಿದ್ದಾಗ ವರ್ಜ್ಯ ಮಾಡ್ತಿದ್ದೋ, ಆದರೆ ಈ ವಯಸ್ಕನಾಗಿದ್ದಾಗ ಅರ್ಥ ಆಗ್ತದೆ, ಬೇವು ಸರ್ವ ರೋಗಗಳಿಗೂ ಕೂಡ ಒಂದು ವಿಶೇಷವಾದ ಔಷಧಿಯೊಂದಿಗೆ ಬದುಕಿಗೆ ಚೈತನ್ಯವನ್ನ, ನಮ್ಮ ಶರೀರವನ್ನ ವಜ್ರಕಾಯವಾಗಿ ಇಡಲಿಕ್ಕೆ ಪ್ರೇರಣೆಯನ್ನ ಕೊಡ್ತದೆ ಅಂತ. ಬೆಲ್ಲವೂ ಹಾಗೆ. ಇವತ್ತು ನಾವು ನೋಡ್ತೇವೆ, ಆಧುನಿಕತೆಯ ನಡುವೆ ಸಕ್ಕರೆಯನ್ನ ತ್ಯಜಿಸಿ ಬೆಲ್ಲವನ್ನ ಸವಿಯೋದನ್ನ ಮನುಷ್ಯ ಕಲಿತಾ ಇದ್ದಾನೆ. ಹಾಗೆ ಬೇವು ಮತ್ತು ಬೆಲ್ಲಕ್ಕೆ ನಮ್ಮ ಹಿರಿಯರು ಅಷ್ಟು ಕಿಮ್ಮತ್ತನ್ನ ಕೊಟ್ಟಿದ್ರು. ಆ ಬೇವು ಬೆಲ್ಲವನ್ನ ಮೆದ್ದು ನಾವು ಯುಗಾದಿ ಉತ್ಸವದ ಸಂಭ್ರಮವನ್ನ ಆಚರಿಸ್ತೇವೆ. ಹೊಸ ವಸ್ತ್ರ ತೊಡಿಗೆಯೊಂದಿಗೆ ಒಬ್ಬೊಬ್ಬಟ್ಟು ಇತ್ಯಾದಿ ಭೂರಿ ಭೋಜನಗಳನ್ನ ಮೆದ್ದು ವರ್ಷ ಪೂರ್ತಿ ಮನುಷ್ಯ ಸಂತೋಷವಾಗಿರ್ಬೇಕು ಅಂತ ಹೇಳಿ ತಿನ್ನುವಂಥದ್ದು. ಸಮಾಜದಲ್ಲಿ ಒಂದು ಮಾತಿದೆ, ತಿನ್ಲಿಕ್ಕೋಸ್ಕರನೇ ಬದುಕೋರಿದ್ದಾರೆ ಅಂತ. ಆದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಬದುಕಲಿಕ್ಕೋಸ್ಕರ ತಿನ್ನುವವರು ನಾವು. ಆದರೆ ತಿನ್ನತಕ್ಕಂಥ ಆಹಾರವೂ ಕೂಡ ಸಾತ್ವಿಕವಾಗಿರ್ಬೇಕು ಅನ್ನೋದು ನಮ್ಮ ಹಿರಿಯರ ಆಶಯ. ಆ ಮೂಲಕ ಸರ್ವ ರೋಗಗಳನ್ನ ವರ್ಜ್ಯ ಮಾಡಿಕೊಂಡು ಆರೋಗ್ಯಕಾಯ ಶರೀರದೊಂದಿಗೆ ಕೃಷಿ ಕಾಯಕ ನಿರತನಾಗಿ ಗೋಸಂಪತ್ತು ಭೂಸಂಪತ್ತು ನಡುವೆ ಪ್ರಕೃತಿಯನ್ನ ಕಾಪಾಡಿಕೊಳ್ಬೇಕು ಅಂತ. ಇವತ್ತು ಜಗತ್ತು ಹಫಾಫಿಸ್ತಾ ಇದೆ. ಮುಖ್ಯವಾಗಿ ನೀರು, ಗಾಳಿ ಮತ್ತು ಆಹಾರಕ್ಕೋಸ್ಕರ ಜಗತ್ತು ಪರಿತಪಿಸೋದನ್ನ ನಾವು ಕಾಣ್ತೇವೆ. ನೋಡ್ಲಿಕ್ಕೆ ಬೇಕಾದಷ್ಟು ದವಸ ಧಾನ್ಯವನ್ನ ತಿಂತಿದ್ದಾರೆ, ಬೇಕಾದಷ್ಟು ಇದೆ ಅಂತ ಹೇಳ್ಬೋದು. ಆದ್ರೆ ಸಾತ್ವಿಕ ಆಹಾರ ಅಥವಾ ಪೌಷ್ಟಿಕ ಆಹಾರ, ಶುದ್ಧವಾದ ಗಾಳಿ, ಶುದ್ಧವಾದ ನೀರಿಗೆ ಪರಿತಪಿಸ್ತಿದ್ದೇವೆ. ಅದಕ್ಕೆ ನಮ್ಮ ಪೂರ್ವಜರು ಪ್ರಕೃತಿಯ ಆರಾಧನೆಯೊಂದಿಗೆ ಜಲಮೂಲವನ್ನು ಪೂಜಿಸುವ ಮೂಲಕ ಪ್ರಸಕ್ತ ವರ್ಷದ ಕುಂಭಮೇಳಕ್ಕೆ ಜಗತ್ತು ವಿಸ್ಮಯಗೊಂಡಿದ್ದನ್ನ ನಾವು ಕಾಣ್ತೇವೆ. ಹಾಗಂತ ಹೇಳಿ ಭರತ ಭೂಮಿಯಲ್ಲಿ ಕುಂಭಮೇಳ ನಡೀತಾನೆ ಇರಲಿಲ್ಲ ಅಂತ ಇಲ್ಲ. ವರ್ಷಕ್ಕೆ 4 ಕಡೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಭರತ ಭೂಮಿಯಲ್ಲಿ ಕುಂಭಮೇಳ ನಡೆಸ್ಕೊಂಡೇ ಬರ್ತಾ ಇದ್ರು. ಆದರೆ ಈ ವರ್ಷದ ತೀರ್ಥರಾಜ ಪ್ರಯಾಗ ಕ್ಷೇತ್ರದ ಆ ಕುಂಭಮೇಳ ಈ ಯುಗಾದಿಯ ಪರ್ವದಲ್ಲಿ ಜಗತ್ತನ್ನ ವಿಸ್ಮಯಗೊಳಿಸಿದ್ದನ್ನ ನಾವು ಕಾಣುತ್ತಿದ್ದೇವೆ. ಈ ರೀತಿಯಾಗಿ ಮನುಷ್ಯ ಮತ್ತು ಜೀವ ಸಂಕುಲ ಸುಖವಾಗಿ ಇರಬೇಕು ಅಂತಾದ್ರೆ, ನಮ್ಮ ಭೂಮಿ ಫಲವತ್ತಾಗಿರ್ಬೇಕು ಅಂತಾದ್ರೆ, ಪರಿಶುದ್ಧವಾದ ನೀರು ಬೇಕು ಅಂತಾದ್ರೆ, ಉಸಿರಾಡುವ ಗಾಳಿ ನಮಗೆ ಶುಭ್ರವಾಗಿರ್ಬೇಕು ಅಂತಾದ್ರೆ, ಎಲ್ಲದಕ್ಕೂ ಕೂಡ ಮನುಷ್ಯ ಇಂದಿನ ಆಧುನಿಕತೆಯ ನಾಗಾಲೋಟದ ನಡುವೆ ವಿಜ್ಞಾನ ಯುಗದಲ್ಲಿ ಕೂಡ ನಮ್ಮ ಯುಗ ಯುಗಗಳಿಂದ ಆಚರಿಸ್ಕೊಂಡು ಬಂದಿರತಕ್ಕಂಥ ಉತ್ಸವಗಳು ಯುಗಾದಿ ಉತ್ಸವದ ಸಂದೇಶದ ಮೂಲಕ ಇಡೀ ಬದುಕನ್ನ ನೆನಪು ಮಾಡ್ಕೊಳ್ಳತಕ್ಕಂಥ ಕಾಲಘಟ್ಟ. ನಾ ಅದಕ್ಕೆ ಹೇಳಿದೆ, 149 ಕೋಟಿ.
29 ಲಕ್ಷ 1425 ವರ್ಷಗಳ ಹಿಂದೆ ನಮ್ಮ ಸೃಷ್ಟಿ ಅನ್ನೋದು ಪ್ರಾರಂಭವಾಯಿತು. ಅಂದಿನಿಂದ ಯುಗಾದಿ ಉತ್ಸವವನ್ನು ಆಚರಿಸ್ಕೊಂಡು ಬರ್ತಿದ್ದೇವೆ ಅಂತ ಹೇಳ್ತೇವೆ. ಕವಿಯೊಬ್ಬ ಹೇಳ್ತಾನೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಆ ಕವಿ ಮನದ ಆಶಯವನ್ನ ನಾವಿಂದು ನೆನಪು ಮಾಡ್ಕೊಳ್ಬೇಕಾಗಿದೆ. ಬಾಳಿನ ಕಹಿ ಸಿಹಿಯನ್ನ ಮನುಷ್ಯ ಮಾತ್ರ ಕಷ್ಟ ಸಹಿಷ್ಣುತೆಯನ್ನ ಸಹಿಸಿಕೊಂಡು ಆ ಹಿರಿಯರು ಹಾಕೊಟ್ಟಿರತಕ್ಕಂಥ ಮೇಲ್ಪಂಕ್ತಿಯ ಜೀವನವನ್ನ ಅನುಷ್ಠಾನಕ್ಕೆ ತಂದುಕೊಂಡು ಅಂಥ ಯುಗ ಯುಗದ ಬದುಕಿನ ಮೌಲ್ಯಗಳನ್ನ ಪುನರ್ಸ್ಮರಣೆ ಮಾಡಿಕೊಂಡು ಆ ಮೂಲಕ ನಾವು ನಮ್ಮ ಮನೆ, ನಮ್ಮ ಮನೆಯಿಂದ ನಮ್ಮ ಸಮಾಜ, ನಮ್ಮ ಸಮಾಜದಿಂದ ನಮ್ಮ ಜಿಲ್ಲೆ, ರಾಜ್ಯ, ರಾಷ್ಟ್ರದ ಗಡಿ ದಾಟಿ ಹಿರಿಯರ ಆಶಯದಂತೆ ವಿಶ್ವವೇ ಒಂದು ಸುಂದರ ಕುಟುಂಬ ನಮ್ಮದು. ಅದನ್ನ ದಾರ್ಶನಿಕರು ಹೇಳಿದ್ರು, ವಸುದೈವ ಕುಟುಂಬಕಂ ಅಂತ. ಕೃಷ್ಣ ಪರಮಾತ್ಮ ಬಹಳ ಸ್ಪಷ್ಟವಾಗಿ ಅದನ್ನ ಹೇಳಿದಾನೆ. ಯದಾ ಹಿ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ. ಎಲ್ಲಿ ಎಲ್ಲಿ ಧರ್ಮಕ್ಕೆ, ನಮ್ಮ ಹಿರಿಯರು ಹಾಕಿಕೊಟ್ಟಿರತಕ್ಕಂಥ ಜೀವನ ಮೌಲ್ಯಗಳಿಗೆ, ಸಾಮಾಜಿಕ ಬದುಕಿಗೆ, ಸಾಂಸ್ಕೃತಿಕ ಬದುಕಿಗೆ, ಆಧ್ಯಾತ್ಮಿಕತೆಗೆ ಚ್ಯುತಿ ಬರ್ತದೆ, ಆಗ ಎಲ್ಲ ಬೇರೆ ಬೇರೆ ರೂಪದಲ್ಲಿ ಅವತರಿಸಿ ಆ ಅಧರ್ಮದ ನಾಶಕ್ಕೆ, ಸ್ವಧರ್ಮದ ರಕ್ಷಣೆಗೆ ನಾನು ಶ್ರೀಚಕ್ರವನ್ನ ಹಿಡಿತೇನೆ ಅಂತ ಹೇಳಿದೆ.
ಯುಗಾದಿ ಸಂದರ್ಭದ ಈ ಚೈತ್ರ ಮಾಸದಲ್ಲಿ ಮಾವು ಬೇವುಗಳು ಹೇಗೆ ಚಿಗುರು ಬರುತ್ತದೆಯೋ ಹಾಗೆ ನಮ್ಮ ಜೀವನದಲ್ಲಿಯೂ ಹೊಸ ಹೊಸ ಬೆಳವಣಿಗೆಗಳಾಗಲಿ, ಆಶೋತ್ತರಗಳು ಈಡೇರಲಿ, ನಾವು ಅಂದುಕೊಂಡಂಥದ್ದು ಈ ಸಂವತ್ಸರದಲ್ಲಿ ನಡೆಯಲಿ ಅಂತ ಹೇಳ್ತಾ Suddi katte ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.